ಯಪ್ಪ, ಥೂ, ಈ ಸಗಣಿ ನಾವೆತ್ತಬೇಕಾ? ಅಯ್ಯಯ್ಯಪ್ಪ, ಇದೇನಪ್ಪ ಇದು ಈಟೊಂದಿಕ್ಕೇವೆ ಈ ಹಸುಗಳು? ಸಿಸಿ, ಥೂ, ಅದ್ರಾಗೆ ಹುಳಗಳು ಬೇರೆ ಇರಂಗಿದಾವೆ. ಹಾ, ಇವತ್ತೇ ಯಾಕೆ ಹಿಂಗೆ ನಿಧಾನಕ್ಕೆ ಬತ್ತಾಯ್ತಲ್ಲ? ಅತ್ತೆ, ಯಾಕೆ ಅಲ್ಲೇ ನಿಂತ್ಕೊಂಡೆ? ಬಾ ಇಲ್ಲಿ. ಅಲ್ಲೇನ್ ನೋಡ್ತಾ ಇದ್ಯಾ? ಅಯ್ಯೋ, ನಾನು ಬತ್ತೀನಿ ಹಂಗೆ. ತಟ್ಟಿ ತಕೊಂಡು ತುಂಬೆ ಸಗಣಿನು ಕಸ ಗಿಸ ಎಲ್ಲ ಹುಲ್ಲು ಪಲ್ಲು ಇದ್ರೆ ಎಲ್ಲ ತುಂಬು. ನಾನು ತಕೊಂಡೋಗಿ ತಿಪ್ಪೆ ಹಾಕ್ ಬರ್ತೀನಿ ಆಮೇಲೆ. ತುಂಬು ತುಂಬು ಜಲ್ ಜಲ್ದು. ಸುಮ್ಮನೆ ಬಾರತೆ, ನಾನೊಬ್ಳೆ ತುಂಬಬೇಕಂತೆ ಈ ಸಗಣಿನೆಲ್ಲನ. ಹಾ, ಇಬ್ರು ಸೇರ್ಕೊಂಡು ತುಂಬಿ ಇಬ್ರು ಒತ್ತಕನ ಬಾ. ಹಾ, ನೀನ್ ಅಲ್ಲಿ ನಿಂತ್ಕೊಂಡು ನನಗೆ ಹೇಳ್ತಾ ಇದ್ಯಾ, ನಾನೊಬ್ಳೆ ಹೆಂಗ್ ಎತ್ತಿಕನ? ಎಷ್ಟೊಂದೈತಿ ನೋಡ್ಬಾ ಇಲ್ಲಿ ಸಗಣಿ. ಹಾ, ಅಯ್ಯಯ್ಯಪ್ಪ, ಇದೇನೋ ನೆನ್ನೆಯಿಂದನ ಬಾಸಾಕಿಲ್ಲ ಅನ್ಸುತ್ತೆ ಆ ಸಿದ್ಧ. ಇವಾಗ ನೋಡು ನಮ್ದೊಳ್ಳೆ ಕರ್ಮ. ಅವಳು ಕವಿತಾ ಉಂಬಕ್ಕಾದ್ರೂ ಕರೆದಿದ್ಲು ಪೂಜೆಗೆ ಹೋಗಿ ಊಟ ಮಾಡ್ಕೊಂಡ್ ಬಂದಿದ್ರೆ ಎಷ್ಟು ಚೆನ್ನಾಗಿರೋದು. ಈಗ ನೋಡು ಊಟನೂ ಇಲ್ಲ. ಇಲ್ಲಿ ನೋಡಿದ್ರೆ ಸಗಣಿ ಎತ್ತೋ ಕೆಲಸ ಕೊಟ್ಲು ಆ ಮುದ್ಕಿ. ಅಯ್ಯೋ, ಏನ್ ಮಾಡಕ್ಕಾಗುತ್ತೆ ಅಲ್ಲ, ನಮ್ಮ ಸ್ವಾಭಿಮಾನ ಎಲ್ಲ ಬಿಟ್ಟು ಉಂಬ ಕರ್ದೇ ಇರ್ತೇನೆ ಹೋದ್ರೆ ನಮಗೆ ಮರ್ಯಾದೆ ಇರುತ್ತೇನೆ ಮಧು. ಸುಮ್ಮನ ಬಾಸಾಕು ಸಗಣಿನ, ಇಲ್ಲಿದ್ರೆ ನೋಡು ಕಾಫಿ ಕಾಸಕ್ಕೆ ಹಾಲು ಕೊಡಲ್ವಂತೆ ನಮಗೆ, ಆಮೇಲೆ ತುಪ್ಪ ಕೊಡಲ್ವಂತೆ, ಮಜ್ಜಿಗೆ ಗುಮ್ಮಂಗಿಲ್ಲ, ಬಾದಾಮಿ ಹಾಲು ಕುಡಿಯಂಗಿಲ್ಲ, ಹಂಗ್ ಮಾಡ್ಬಿಡ್ತೀನಿ ಅಂತ ಹೇಳ್ತೈತಿ ಆ ಮುದ್ಕಿ. ಹಾ, ಅದ್ರದ್ದೊಂದು ಕಾಟ ಅಲ್ಲ, ಎಂತೆಂತರ್ಗೋ ಸಾವು ಬಂತು, ನಮ್ಮನೆಗಿರೋ ಮುದ್ಕಿಗೆ ಬರ್ಲಿಲ್ಲ. ಹಾ, ಏನು ಮಾಡಕ್ಕಾಗಲ್ಲ, ಹೋಗು ಒಂದ್ ತಟ್ಟಿ ತರಗು ತುಂಬ ಹಾಕನ. ಥೂ, ತಟ್ಟಿ ಎಲ್ಲೈತತೆ? ನಾನು ನೋಡಿಲ್ಲ, ಹೋಗು ನೀನೇ ತಾಂಬರೋಗು. ಅಯ್ಯೋ, ಅಲ್ಲೆಲ್ಲ ಇಕ್ಕಿರ್ತಾನ ಸಿದ್ಧ, ಹೋಗ್ ತರಗ್ ಹೋಗಿ ಸುಮ್ಮನೆ. ಹಾ, ಇವಳಬ್ಳು ನೋಡಿಲ್ಲ ನೋಡಿಲ್ಲ ಅಂತಾಳೆ. ಈ ದಿನ ಇಲ್ಲಿ ಮಂತಾಗಿದ್ಯಾ, ಕೊಟ್ಟಿಗೆ ನೋಡ್ತಲೇ ಇರ್ತೀಯ. ತಟ್ಟಿ ಎಲ್ಲೈತಿ ಎಂಬುದು ಗೊತ್ತಿಲ್ವೇನೆ? ಹೋಗ, ಅಲ್ಲೆಲ್ಲ ಇರ್ಬೇಕೇನೋ, ತರಗ್ ಹೋಗಿ. ಹಾ, ಇವ್ ಅತ್ತೆ ಅಂತೂ ನನ್ಗೆ ಹೇಳುತ್ತಪ್ಪ ಎಲ್ಲನ, ಎಲ್ಲೈತೋ ಏನೋ ಆ ತಟ್ಟಿ. ಅಯ್ಯಯ್ಯೋ, ಇವೇನಪ್ಪ ಈಟಿಡ್ದಪ್ಪ ಸಗಣಿ ಇಕ್ಕೇವೆ. ಇದನ್ನೆಲ್ಲ ನಾ ಯಾವಾಗಪ್ಪ ನಾವು ಬಾಸಾಕದು ಇಬ್ರುನು? ಹಾ, ತಾಂಬಾರೆ ಜಲ್ದು ಮಧು, ಸಗಣಿ ಬಾಸಾಕಿ ಅವಕ್ಕೊಂದಿಷ್ಟ. ಎಲ್ಲೈದವ ಅವು ಹಸುಗಳು? ಎಲ್ಲಿ ಕಟ್ಟಾಕ್ಯವನು? ಇಲ್ಲೇ ಕಟ್ಟಾಕ್ಬೇಕಾಗಿತ್ತು ಯಾಕನ? ಅತ್ತೆ, ಹಸುಗಳನ್ನ ಈ ಕಡೆ ಕಟ್ಟಾಕಿದಾರೆ. ಅದೇ ಅಲ್ಲಿ ಸಗಣಿ ಎಲ್ಲ ಇತ್ತಲ್ಲ, ಅದನ್ನೆಲ್ಲ ಬಾಚಾಕಿದ್ಮೇಲೆ ಅಲ್ಲಿ ಕಟ್ಟಾಕ್ತಾರೆ ಏನೋ ಸಿದ್ಧ, ಅದಕ್ಕೆ ಈ ಕಡೆ ಕಟ್ಟಾಕವ. ಇಲ್ಲೇ ಇದಾವೆ ಹಸುಗಳು, ಇಲ್ಲೂ ಒಂದಿಷ್ಟು ಸಗಣಿ ಇಕ್ಕಿದಾವೆ, ಅಲ್ಲೂ ಇಕ್ಕಿದಾವೇನೆ. ಅಯ್ಯೋ ರಾಮ, ತಾಂಬ ಮೊದ್ಲು ಇಲ್ಲೇ ಬಾಸ್ ಹಾಕ್ಬಿಟ್ಟು ಆಮೇಲೆ ಅವನ್ನ ಇತ್ಲ ಕಟ್ಟಾಕ್ತಾನಲ್ಲ, ಆಮೇಲೆ ಅವನ್ ಬಾಸಾಕಕ್ಕಾಗುತ್ತ ಅದನ್ನ? ಎಲ್ಲ ಅಲ್ಲೇನ್ ಚಾನೆ ಇಕ್ಕಿಲ್ವಾ? ಇಲ್ಲೂ ಇಕ್ಕೆವತ್ತೆ ಒಂದ್ ತಟ್ಟಿ ಆಗ ಓಟ ಇದ್ದೆ. ಹಾ, ಓಸು ಒಂದೊಂದ್ ತೆಪ್ಪೆ ಇಕ್ಕೆವೆ ಇಟ್ಟಿಡ್ದಪ್ಪನ. ಅಯ್ಯೋ, ಈ ಮುದ್ಕಿ ನಮ್ಮನ್ ಸಾಯಿಸ್ತಾಳಪ್ಪ. ಅಲ್ಲ, ಕವಿತೆಗೆ ಮಾಡಕ್ ಕೆಲಸ ಇಲ್ವೇನು? ಹಾ, ಪೂಜೆ ಮಾಡಿದ್ರೆ ಪೂಜೆ ಮಾಡ್ಕೊಂಡು ಉಣ್ಬೇಕು. ಈ ಸಿದ್ದನ್ ಬೇರೆ ಕರಿಯಕ್ ಬಂದವಳೆ. ಹಾ, ಅವನು ಹೋಗಿರೋದ್ರಿಂದ ನಾವೀಗ ಸಗಣಿನ ಬಾಸಾಕ ಪರಿಸ್ಥಿತಿ ಬಂದೈತಿ. ತಾಂಬ ಜಲ್ದು, ಇನ್ನೇನ್ ಮಾಡಕ್ಕಾಗುತ್ತೆ, ಬಾಸಾಕನ ಇವತ್ತೊಂದ್ ದಿವಸ. ಹಾ, ನಾಳೆಯಿಂದ ಅವನೇ ಬಾಸ್ಕಂತಾನೆ.
ಈಗ ಅಳತೆ ತಟ್ಟಿ ತಂದೆ, ನಾನು ತಟ್ಟಿ ಹಿಡ್ಕೊಂತೀನಿ, ನೀನು ಸಗಣಿನೆಲ್ಲ ಇದ್ರ ಹಾಕು. ಹಾ ನಾನು ಕೈಯಾಗೆ ಬಾಸಾಕ್ತೀನಿ, ನೀನು ತಟ್ಟಿ ಹಿಡ್ಕೊಂಡು ನಿಂತ್ಕ. ಸುಮ್ಮನ ತಟ್ಟಿ ಅಲ್ಲಿ ಕೆಳಕ್ಕೆ ಇಕ್ಕಿ ಬಾ, ಇಬ್ರು ಕೈಯಾಗ ತೆಗ್ದು ತೆಗ್ದು ಹಾಕಣ. ಇಲ್ಲೊಂದು ಮರನೂ ಇಲ್ಲ ತೆಗ್ದು ಹಾಕಕ್ಕೆ. ಸರಿ ಅತ್ತೆ ಆಯ್ತು, ನೀನು ಆ ಕಡೆಯಿಂದನ ತಕೊಂಬ, ನಾನು ಇಲ್ಲಿರೋದೆಲ್ಲ ಹಾಕ್ತೀನಿ. ಸರಿ ಜಲ್ದ್ ಹಾಕು. ಥೂ, ಗಬ್ಬು ವಾಸನೆ ಅಮ್ಮ, ಹಂಗೇನಿ ನಿಂತ್ಕೊಂಬಕ್ಕಾಗಲ್ಲ. ಥೂ. ಏಯ್ ಮಧು, ನಿಂತ್ಕೊಂಡು ಏನು ಯೋಚನೆ ಮಾಡ್ತಾ ಇದ್ಯಾ? ಸಗಣಿ ತಂದು ಜಲ್ದು ತಟ್ಟೆ ಹಾಕು. ಹ್ಮ್ ವಾಸನೆ ಕುಡ್ಕೊಂಡು ಏಟತ್ತಂತ ಇಲ್ಲೇ ನಿಂತ್ಕೊಂಡಿರೋಣ, ತಂತಂದು ಹಾಕು, ಜಲ್ದಿ ಹೇಳ್ತೀನಿ. ಸರಿ ಅತ್ತೆ ಆಯ್ತು, ತತ್ತೀನಿ. ಅಯ್ಯೋ ಇದೇನಪ್ಪ ಇದು, ಇನ್ನ ಹಸಿ ಸಗಣಿ ಇವಾಗ ಯಾವಾಗಲೂ ಇಕ್ಕಿದವೆ ಅನ್ಸುತ್ತೆ. ಅಯ್ಯಯ್ಯೋ, ಅದ್ರೊಳಗೆ ಹಾಕಿ ಸರಿಯಾಗಿ. ಹ್ಞೂ ಸರಿ ಅತ್ತೆ ಹಾಕ್ತೀನಿ. <laughs> ಮಧು, ರಾಜಮ್ಮ, ಇದೇನ್ರಿ ಇದು, ನೀವು ಸಗಣಿ ಬಾಸ್ತಾ ಇದ್ದೀರಾ, ಏನಾಗಿತ್ತು ನಿಮ್ಗೆ? ಹಾ ಅಯ್ಯೋ ಏನ್ ಮಾಡೋದ್ ಜಯಕಯ್ಯ, ನಮ್ಮ ಅಜ್ಜಿ ಐತಲ್ಲ ನಮ್ಮ ಮನೆಗೊಂದು ವಯಸ್ಸಾಗಿರೋ ಮುದ್ಕಿ, ಅದು ನಮ್ಮನ್ನ ಸಗಣಿ ಬಾಸಕ ಕಿಕ್ಕೈತಿ ಇವತ್ತು. ಹೌದಾ? ಯಾಕೆ ಆ ಸಿದ್ಧ ಎಲ್ಗೋದ? ಅವನೇ ತಾನೇ ಇಷ್ಟು ದಿನ ಸಗಣಿ ಎಲ್ಲ ಬಾಸಾಕ್ತಿದ್ದು, ಸಕ್ಕೆ ಎಲ್ಲ ನೀರಿಕ್ತಿದ್ದು, ಇವತ್ತು ಯಾಕೆ ನೀವು ಸಗಣಿ ಬಾಸ್ತಾ ಇದ್ರ? ಏನ್ ಮಾಡಿದ್ರಿ ಅಂತದ್ದ ಸಗಣಿ ಬಾಸಕ್ಕಿಕ್ಕ ಅಂತದ್ದ? ಅಯ್ಯೋ ಏನು ಇಲ್ಲ ಕಣ್ಜಯಕಯ್ಯ, ಅವನು ಇವಾಗ ಇಷ್ಟೊತ್ನಾಗ ಸಗಣಿ ಬಾಸಾಕ್ತಿದ್ದ ಸಿದ್ಧ, ಸಗಣಿ ಬಾಸಾಕಿ ಆ ದನಗಳನ್ನೆಲ್ಲನ ನೀರಿಕ್ಕಿ ಹುಲ್ಲಾಕ್ತಿದ್ದ ಸಿದ್ಧ. ಈಗ ಆ ಸಿದ್ಧ ನೆಂಟ್ರ ಮನೆಗೆ ಹೋಗವನಿ, ಹಾ ನಿಮ್ಮ ಅಣ್ಣಯ್ಯರ ಮನೆಗೆ. ಹೌದಾ? ಯಾಕೆ ಯಾಕೆ ಅಂತ ಏನ್ ಹೇಳನೆ ಜಯಮ್ಮ, ಹಾ ಆ ಮನೆಯವ್ರಿಗೆ ಮಾಡಕ್ ಕೆಲ್ಸ ಇಲ್ಲ. ಹಾ ಮಗಳನ್ನ ತವ್ರ ಮನೆಗೆ ಕರ್ಕೊಂಡು ಹೋಗ್ಯವ್ರು ಏರಿಗೆ ಅಂತಾನ, ಅಳಿಯಂದನು ಇದೇ ಊರು ಅಂತಾನ, ಆಗ್ಲಾಗ್ಲ ನಾ ಪೂಜೆ ಮಾಡ್ತೀವಿ, ಒಬ್ಬಟ್ಟು ಮಾಡ್ತೀವಿ, ಪಾಯಸ ಮಾಡ್ತೀವಿ ಅಂತ ಹೇಳಿ ಉಂಬಕ್ ಕರ್ಕೊಂಡು ಹೋಗ್ತಾರೆ. ಹಾ ದರಿದ್ರದವು. ಅದಕ್ಕೆ ಅವ್ನ್ ಮಾಡೋ ಕೆಲ್ಸನ ನಮ್ಗೆ ಬಿದ್ಬಿಟ್ಟೈತಿ. ಆ ಮುದ್ಕಿ ಸುಮ್ಮನೆ ಇರ್ಬೇಕಲ್ಲ, ನಾವು ಸುಮ್ಮನಿದ್ರು. ಓ ಹೌದಾ, ನಾನಿವಾಗ ನಿಮ್ಮ ಅಂತಕ್ ಹೋಗಿದ್ದೆ, ನಿಮ್ಮ ಅತ್ತೆ ಇತ್ತು, ಎಲ್ಲಿ ರಾಜಮ್ಮ ಮಧು ಇಲ್ವೇ ಅಂತಂದೆ, ಅಲ್ಲಿ ಕೊಟ್ಟಿಗೆಗೆ ಸಗಣಿ ಬಾಸ್ತಾ ಇದಾರೆ ಹೋಗು ಅಂತ ಹೇಳ್ತು. ನನಗೆ ಆಶ್ಚರ್ಯ ಆಯ್ತು, ನೀವೇನಮ್ಮ ಇಲ್ಲಿ ಸಗಣಿ ಬಾಸ್ತಾ ಇದೀರ ಅಂತ. ಅದಕ್ಕೆ ನೋಡೋಣ ಅಂತ ಬಂದೆ. ಅಲ್ವೇ ನೀವ್ಯಾಕೆ ಬಾಸ್ತಾ ಇದೀರಾ? ನಾ ಬಾಸಲ್ಲ, ಅವನೇ ಬಾಸ್ಕೊಂಬ್ಲಿ ಬಿಡು ಅಂತ ಹೇಳ್ಬೇಕಾಗಿತ್ತು ಅಲ್ಲ. ಹಾಲ್ ಕರ್ಕೊಂಡು ದುಡ್ಡು ತಾಮನು ಆ ನಂದಿನೂ ಸಿದ್ದಾನು, ನೀವ್ಯಾಕೆ ಸಗಣಿ ಬಾಸ್ತೀರಾ? ಹಾ ಅವನೆಲ್ಲನ ಹೋಗಿ ಉಂಬಕ್ ಹೋಗಿ ಬಂದು ಆಮೇಲೆ ಬಾಸನು, ನೀವ್ಯಾಕೆ ಸಗಣಿ ಬಾಸ್ತೀವಿ ಅಂತ ಬಂದ್ರಿ? ಬಾಸಲ್ಲ ಅಂತ ಹೇಳ್ಬೇಕಾಗಿತ್ತು ಅವಜ್ಜಿಗೆ. ಏನ್ ಮಾಡೋದು, ಅವನು ಆ ಪೂಜೆ ಮುಗಿಸ್ಕೊಂಡು ಉಂಡು ಬರೋ ಅಷ್ಟೊತ್ತಿಗೆ ಕತ್ಲಾಗುತ್ತೆ. ಹಾ ಅದಕ್ಕೆ ನಾನು ಬಾಸಾಕಿ ಸಗಣಿ ಎಲ್ಲ ಆಮೇಲೆ ಹೋಗ್ತೀನಿ ಅಂತಂದ ಸಿದ್ಧ. ಆ ಕವಿತಿ ಬಿಡ್ಬೇಕಲ್ಲ, ಪೂಜೆ ಆಗ್ಬಿಡುತ್ತೆ, ನೀನು ಸಗಣಿ ಬಾಸಾಕಿ ನೀರಿಕ್ಕು ಹುಲ್ಲಾಕ್ ಬರೋ ಅಷ್ಟೊತ್ತಿಗೆ ಬಾ ಆಮೇಲೆ ಬಂದ ಮಾಡ್ಕೆಮೆಂತೆ ಅಂತ ಅಂದ್ಲು. ಅದಕ್ಕೆ ಸಿದ್ಧ ಇಲ್ಲ ಕತ್ಲಾಗ್ಬಿಡುತ್ತೆ, ಅವಾಗ ಅವಾಗ ಸಗಣಿ ಬಾಸಕ್ ಆಗಲ್ಲ ಅಂತಂದ. ನಮ್ಮ ಅತ್ತೆ ಇದ್ದೋಳು ಸುಮ್ಮನೆ ಇರ್ಬೇಕೋ ಬೇಡವೋ, ಇವರಿಬ್ರು ಇದಾರಲ್ಲ ಮಧುನು ರಾಜಮ್ಮನು, ಸಗಣಿ ಬಾಸಾಕಿ ನೀರಿಗೆ ಹುಲ್ಲಾಕ್ತಾರೆ, ನೀನು ಹೋಗು ನೀನು ಅವಳ ಜೊತೆಗೆ ಅಂತಾನ ಕಳಿಸ್ತು ಆ ಮುದ್ಕಿ. ಹಾ ಮತ್ತೆ ಅಲ್ಲ, ಅವನ್ ಪೂಜೆಗೆ ಹೋದ್ಮೇಲೆ ಅವನೇ ಎದ್ದಾಗ್ಲೋ ಯಾವಾಗ್ಲೋ ಬಾಸಾಕನು, ನೀವ್ಯಾಕೆ ಕುತ್ಕೊಂಬಕ್ ಹೋದ್ರಿ? ಹಾ ಅವಜ್ಜಿ ಹೇಳಿದ ತಕ್ಷಣ. ಅಯ್ಯೋ ಆ ಮುದ್ಕಿ ನಾ ಯಾವ್ದು ಹೇಳ್ದಕ್ಕೆ ನಾವ್ಯಾಕೆ ಒಪ್ಕೊಂಬನ? ಏನಾದ್ರೂ ನೀನು ಸಗಣಿ ಪಗಣಿ ಬಾಸಾಕ್ಲಿಲ್ಲ, ಕೆಲಸ ಮಾಡ್ಲಿಲ್ಲ ಅಂತಂದ್ರೆ ದಿನ ನಿಮ್ಗೆ ಮಜ್ಜಿಗೆ ಇಲ್ಲ, ಮೊಸರಿಲ್ಲ, ಬೆಣ್ಣೆ ಇಲ್ಲ, ತುಪ್ಪ ಇಲ್ಲ, ಹಾಲುನು ಕೊಡಲ್ಲ, ದುಡ್ಡಿಗೆ ವಹಿಸ್ಕೊಂಬರ್ಬೇಕಾಗುತ್ತೆ. ಒಂದ್ ದಿವಸ ಹೋಗಿ ಸಗಣಿ ಬಾಸಾಕಿ ನಿಮ್ದೇನ್ ಗಂಟು ಹೋಗಲ್ಲ, ಹೋಗ್ರಿ. ಇಲ್ದಿದ್ರೆ ದಿನಾನ ಹಾಲು ಕಾಪಿ ಮೊಸರು ಯಾವ್ದು ಇರಲ್ಲ ನಿಮ್ಗೆ ಅಂತನ ಎದುರಿಸ್ಬಿಡ್ತಾ ಮುದ್ಕಿ. ಅಲ್ಲ, ಒಂದ್ ದಿವಸ ಸಗಣಿ ಬಾಸಕ್ಕೋಸ್ಕರನ ಇನ್ನ ವರ್ಷಾನ್ಗಟ್ಲೆನೆ ಆ ಹಾಲು ಮೊಸರನಾಗೆ ಉಮ್ದಂಗೆ ಇರಕ್ಕಾಗುತ್ತೆ? ಪುಕ್ಸಟೆ ಹೆಂಗ ಇವಾಗ ಆರಾಮಾಗಿ ಹಾಲ್ನ ಕಾಪಿ ಕಾಸ್ಕೊಂಡ್ ಕುಡಿಯೋದು, ಬಾದಾಮಿ ಹಾಲು ಕುಡಿಯೋದು, ಮಜ್ಜಿಗೆ ಮಾಡ್ಕೊಂಡು ಕುಡಿಯೋದು, ಬೆಣ್ಣೆ ತುಪ್ಪ ಎಲ್ಲ ತಿಂತೀವಿ. ಒಂದ್ ದಿವಸ ಮಾಡಿದ್ರೆ ಏನು ನಾವೇನ್ ಸೌದೋಗಲ್ಲ ಅಂತನ ನಾನೇ ಈ ಮಧುನ್ ಕರ್ಕೊಂಬಂದೆ, ಬಾರೆ ಸಗಣಿ ಬಾಸನ ಅಂತನ. ಥೂ ಯಪ್ಪ, ಗಬ್ಬು ವಾಸನೆ. ಹೋ ಹೌದಾ? ಮುದ್ಕಿ ಬಾರಿ ಕಿಲಾಡಿ ಇದ್ದಾಳೆ ನಿಮ್ಮ ಅತ್ತೆ. ಹಾ, ಹೋಗ್ರಿ ಹೋಗ್ರಿ, ಜಲ್ ಜಲ್ದು ಬಾಸಾಕಿ. ದನಗಳಿಗಂತೆ ನೀರಿಕ್ಬೇಕಂತೆ, ನೀರಿಕ್ಕ ಕೇಳು, ಜಲ್ ಸಗಣಿ ಬಾಸಾಕ್ ಬಂದು ಅಂತ ಹೇಳ್ತಿತ್ತ ಅಜ್ಜಿ. ಹಾ ಅರೆ ಮಧು, ಜಲ್ ಜಲ್ದು ಸಗಣಿ ತಂದು ಇದ್ರ ಕಾಕ್ ಬಾ, ತಕೊಂಡೋಗ, ಅದ್ಲಾಗ ಎಸ್ತ್ ಬರ್ತೀನಿ ನಾನು. ತಾಳೆ ತಲೆ ಮೇಕೆ ಹೊತ್ಕೊಂಡೋಗಿ ಆ ತಿಪ್ಪೆ ಕೆಸ್ತ್ ಬರಗು ತಗೊಂಡೋಗಿ. ಅಯ್ಯೋ ಅತ್ತೆ, ನನ್ನ ಕೈಲಾಗಲ್ಲಪ್ಪ ಇಷ್ಟೊಂದು ಸಗಣಿ ಹೊತ್ಕೊಂಡು ಹೋಗಕ್ಕೆ, ನೀವೇ ಹೊತ್ಕೊಂಡು ಹೋಗ್ರಿ. ನಾನು ಬೇಕು ಅಂದ್ರೆ ಎಲ್ಲನ ತುಂಬಾಕ್ತೀನಿ, ನೀವು ಹೊತ್ಕೊಂಡು ಹೋಗಿ ಹಾಕ್ ಬರೋಗ್ರಿ. ನಾನು ಅವಾಗಲೇ ಹೇಳ್ದೆ ತಾನೆ, ನಾನು ಹೊತ್ತಾಕ್ತೀನಿ ತಟ್ಟಿ ತುಂಬಿ ಅಂದ್ರೆ ನೀನು ಬಾರತ್ತೆ ಅಂದೆ. ಹಾ, ಇವಾಗ ಮಾತ್ರನ ನನ್ನ ಕೈಲಿ ತಟ್ಟಿ ಹೊತ್ಕೊಂಡು ಹೋಗಕ್ಕಾಗಲ್ಲ ಅಂತಾಳೆ. ಎತ್ತು ತಲೆ ಮ್ಯಾಕೆ, ಇನ್ನೇನ್ ಮಾಡೋಣ, ನಾನೇ ಹೊತ್ಕೊಂಡು ಹೋಗಿ ಯಾಕೆ ಬರ್ತೀನಿ. ಬಿಗ್ಗೆ ಗಿಡ್ಕೊಳತೆ ಸಗಣಿ ಪಗಣಿ ಮ್ಯಾಕ್ ಆಮೇಲೆ ಸುರ್ಕಂಡಿಯ ಬಿಗ್ಗೆ ಗಿಡ್ಕೊಂಡು ಹೋಗು ಹೋಗು, ಕೊನೆಯಲ್ಲೇ ಐತಿ, ಹುಷಾರು, ಮ್ಯಾಕಿಕ್ ಬಿದ್ದಾತು ಸಗಣಿ. ಹುಷಾರಾಗಿ ಇಟ್ಕೊಂಡು ಹೋಗಿ ರಾಜಮ್ಮ, ಆಮೇಲೆ ಮಕ್ಕದ ಮ್ಯಾಕೆಲ್ಲ ನಾ ಸಗಣಿ ಬಿದ್ಗಿದ್ದಾತು. ಯೋಟನ್ ಸಗಣಿ ಇಕ್ಕೇವೆ ತಾಯಿ, ಸೀಮೆ ಹಸುಗಳು ಗೊಬ್ಬರನು ಚೆನ್ನಾಗಿ ಆಗುತ್ತೆ ಏನು? ಹ್ಞೂ ಮತ್ತೀಗ ಸರಿಯಾಗಿ ಮುಸ್ರೆ ಹಿಂಡಿ ಬೂಸ ಎಲ್ಲ ಇಕ್ತಾನಲ್ಲ ಸಿದ್ಧ, ಅದಕ್ಕೇನೆ ಒಂದ್ ತಪ್ ತಪ್ಪೆ ಹೇಳ್ತವೆ, ಒಂದ್ ತಟ್ಟಿಗಟ್ಲೆ ಒಂದೇ ಹೇಳ್ತವೆ. ಹಾ, ಇವು ಸೀಮೆ ಹಸುಗಳು. ಅಯ್ಯೋ ಹೇಳ್ತವೆ ಅಂತ ಹೇಳ್ತೀಯಲ್ಲ, ಏನ್ ಮನುಷ್ಯ ಅವೇನೇನು? ಹಾ, ಸಗಣಿ ಇಕ್ತವೆ ಅಂತ ಹೇಳು. ಏ ಅದು ಹೇಳೆ ತಾನೆ, ಸುಮ್ಮನೆ ನಡಿ ಅತ್ಲಾಗಿ ತೆಗಿ, ನಾನು ಅತ್ಲಾಗಿ ಎಸ್ತ್ ಬರ್ಬೇಕು, ನೀನು ಸುಮ್ಮನೆ ಮಾತಾಡ್ಕೆ ನಿಂತ್ಕೋಬೇಡ, ಹೋಗು ಅತ್ಲಾಗಿ. ಅಲ್ವೇ ಮಧು, ಈ ಮನು ಕಟ್ಕೊಂಡು ನೀನು ಅದೇನ್ ಸುಖ ಅನುಭವಿಸ್ತಾ ಇದೆಯೋ ಏನ್ ಕತಿಯೋ? ಎಗ್ ರೈಸ್ ಮಾಡ್ತೀಯ ಅಲ್ಲಿ ವಾಸನೆ ಕುಡ್ಕೊಂಡು, ಗ್ಯಾಸಿಂದು ಆ ಒಗ್ಗರಣೆ ವಾಸನೆ ಕುಡ್ಕೊಂಡು ಅಲ್ಲಿ ಬೇರೆ ಕೆಲಸ ಮಾಡ್ತೀಯ. ಇಲ್ಲಿ ನೋಡಿರಿ ಸಗಣಿ ಬಾಸೋ ಕೆಲಸ. ಹಾ ಮಾಡು ಮಾಡು, ಚೆನ್ನಾಗೈತಿ ಚೆನ್ನಾಗೈತಿ. ಹಾಲು ಮೊಸರು ಮಜ್ಜಿಗೆ ಉಣ್ಬೇಕು ಅಂದ್ರೆ ಇಂಥವೆಲ್ಲ ಮಾಡ್ಬೇಕು, ಏನ್ ಮಾಡ್ತೀಯ? ನಿಮ್ಮ ಒಯ್ದವಲ್ಲ ಜಯಕಯ್ಯ, ಯಾರು ಬಾಸಾಕ್ತಾರೆ ಸಗಣಿನೂ ಎಲ್ಲನ? ಅವಕ್ಕೆ ಹುಲ್ಲಿಕ್ಕದು ನೀರಿಕ್ಕದು ಎಲ್ಲನ ನಿಮ್ಮ ಅಯ್ಯಪ್ಪ ಮಾಡುತ್ತೇನೋ ಅಲ್ವೇ? ಅಯ್ಯೋ ನಮ್ಮ ದನಗಳು ಅಲೇನೆ ಇಲ್ಲ. ಹಾ ದನ ಇಲ್ಲ, ಏನದು ಮಾರಿರಾಲೇನೆ? ಮಾರ್ಲಿಲ್ಲ, ಯಾವಳ ಒಬ್ಳು ಲೌಡಿ ಹೊಡ್ಕೊಂಡು ಹೋಗ್ಯಾವಳೆ, ರಂಗಿ ಅಂಬಳು. ಹಾ ಸಾಲ ಕೊಡ್ಬೇಕಾಗಿತ್ತು, ಸಾಲ ಕೊಟ್ಟಿಲ್ಲ ಅಂತ ಹೇಳಿ ನಮ್ಮ ಹೊಸಗುಳೆ ಓದ್ಕೊಂಡು ಹೋಗ್ಯಾವಳೆ ಹೊಡ್ಕೊಂಡು. ಹಾ ಹೌದಾ, ಸಾಲ ತಗೊಂಡು ಹಸು ತಗೊಂಡಿದ್ದೆ ನೀನು? ಹಂಗಾರೆ ಅವಕ್ಕಯ್ಯ ಹಸುಗಳನ್ನೇ ಹೊಡ್ಕೊಂಡು ಹೋತಾ? ಅಯ್ಯೋ ಅವಳು ಹೊಡ್ಕೊಂಡು ಹೋಗಿಲ್ಲ ಕಣೆ, ಆ ಬಾನು ಅಂಬ ಲೌಡಿ ಇದ್ದಾಳಲ್ಲ, ಅವಳಿಗೆ ಆ ರಂಗಿಗೆ ಅಂತ ಐಡಿಯಾನೇ ಇರ್ಲಿಲ್ಲ ತಲೆಯಾಗೆ ಹಸುಗಳನ್ನ ಹೊಡ್ಕೊಂಡು ಹೋಗೋ ಅಂತದ್ದು.
ಹೆಂಗ ಒಂದ್ ಸ್ವಲ್ಪನ ರೇಗಾಡಿ ಬೈದು ಅದೇ ಹೋಗಳು. ಈ ಬಾನು ಎಂಬ ಲೌಡಿ ಇಲ್ಲದ್ದೆಲ್ಲ ಹೇಳ್ಕೊಟ್ಲು. ಸಾಲ ಕೊಡೋವರೆಗೂ ಹಸ್ಗಳು ಆಡ್ಕೊಂಡು ಹೋಗು ಅಂತಾನೆ. ಈಗ 3 ದಿವಸ ಟೈಮ್ ಕೊಟ್ಟವಳೆ, ದುಡ್ಡು ಕೊಡ್ಲಿಲ್ಲ ಅಂದ್ರೆ ನಾನು ಹಸ್ಗಳು ಮಾರ್ತೀನಿ ಅಂತ ಬೇರೆ ಹೇಳವಳೆ. ಏನ್ ಮಾಡೋದು, 80,000 ಎಲ್ಲಿಂದ ತರೋದು ಹೇಳು? ಹಾ, ನಾನು ಸುಮ್ಮನಾಗಿದ್ದೀನಿ, ಇನ್ನೇನ್ ಮಾಡೋದು ಅಂತಾನೆ. ಸರಿ ಸರಿ, ನಾನು ಏನೋ ಮಾತಾಡೋಣ ಅಂತ ಬಂದೆ, ನೀವು ನೋಡಿದ್ರೆ ಸಗಣಿ ಬಾಸ್ತಾ ಇದ್ದೀರಾ. ಬಾಸಾಕ್ರಿ, ನಾಳೆಗೆ ಬರ್ತೀನಿ. ಹಾ, ಹೋಗ್ತೀನಿ. ಅಯ್ಯೋ, ಇನ್ನು ಏಟೊಂದೈತಪ್ಪ ಸಗಣಿ, ಅಲ್ಲಿ ಬೇರೆ ಇಕ್ಕಿದಾವೆ, ಅದನ್ನು ತೆಗ್ದಾಕ್ಬೇಕೋ ಏನೋ ನಾವೇನಿ. ಇವತ್ತೇ ತಗೊಂಡೋತು, ತಟ್ಟಿ ತರಲೇ ಇಲ್ಲ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.